ಹಾಯ್ ಎಲ್ಲ ಫ್ರೆಂಡ್ಸ್ ಎಲ್ಲ ಆಗಿದ್ರೆ ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತೆಲ್ಲ ಆಗಿ ಶುರು ಮಾಡ್ತಿದ್ವಿ. ಸೊ ಹೊರಗಡೆ ಹೋಗೋದಿತ್ತು, ಅದಕ್ಕೆ ನಮ್ಮ ನವೀನ್ ನೈಟಲ್ಲೇ ಬರ್ತೀನಿ ಅಂದರು. ಬೈದಿದ್ದಕ್ಕೆ ಇದನ್ನ ಹಾಕೊಂಡ್ಬಂದಿದ್ದಾರೆ ಮೇಲೆ. ಆಯ್ತಿರ್ಲಿಲ್ಲ ಇಷ್ಟು ದಿನ, ಇವಾಗ ಆಗ್ತಾ ಐತಿ.
ಫುಲ್ಲು ಟೈಟ್ ಆಗೋದು ಈಗ ಫುಲ್ ಆಗಿ
ಬನ್ನಿ ಬನ್ನಿ, ಎತ್ಕೊಳಕ್ಕಾಗಲ್ಲ ಮನೆ, ನಡ್ಕೊಂಬರಂಗಿದ್ರೆ ಬಾ. ನೋಡಿ ಗೈಸ್, ಎತ್ಕೊ ಎತ್ಕೊ ಎತ್ಕೊ
ಬಿಸಿಲಲ್ಲಿ ಹಾಕೊಂಡಿದ್ದೀನಿ, ನೋಡಿದವ್ರು ಏನಂತ ಕೇಳಿ.
ಬನ್ನಿ.
ಕಿವಿಗೂ ಆಲೆ ಹಾಕೊಂಡಿಲ್ಲ
ನೋಡಿ ಗೈಸ್, ಹಿಂಸೆ ಮಾಡಿ ಅವ್ರ ಅಮ್ಮನ ಜೊತೆ ಗೊತ್ತಾ ಇದನ್ನ ಎತ್ಕೊಂಡು
ನೋಡಿ. ಹೊರಗಡೆ ಕಾಯ್ತಿದ್ದಾರೆ ಗಾಡಿನ. ಇವತ್ತು ಸಂಡೇ ಅಂದ್ಬಿಟ್ಟು ಲೇಟಾಗಿ ಎದ್ದಿದ್ವಿ. ಲೇಟಾಗಿ ಹೋಗಿ ಚಿಕನ್ ತಂದಿದ್ವಿ. ಇನ್ನೂ ತಿಂಡಿನೇ ಆಗಿಲ್ಲ.
ಎಷ್ಟು ಲೇಟ್ ಹೇಳಿ?
ಎಷ್ಟು ಲೇಟ್ ಹೇಳಿ?
10 ಗಂಟೆಗೆ ಎದ್ದಿದ್ದೀವಿ.
10 ಗಂಟೆಗೆ ಎದ್ದಿರೋದು. ಇವಾಗ ಟೈಮು ಎಷ್ಟು ಅಂದರೆ 11 o'clock friends.
ಇನ್ನು 11 ಆಗಿಲ್ಲ,
ಇನ್ನೂ ಲೆವೆಲ್ ಆಗಿಲ್ಲ. ಆಗ ಅಯ್ಯೋ, ಹಾಂ
11 ಅಲ್ಲ 11 11.
ಹೌದಾ? ಒಟ್ನಲ್ಲಿ ಟೈಮ್ ಆಗೈತೆ. ನಾವು ಕಾಫಿ ನಾನು ಕುಡ್ದಿಲ್ಲ ಕಾಫಿನ, ಇವ್ರು ಕಾಫಿ ಎಲ್ಲ ಕುಡ್ದು ಬಿಸ್ಕೆಟ್ ಎಲ್ಲ ತಿಂದರು. ನಾನೇ ಇವಾಗ ಸದ್ಯಕ್ಕೆ ಕಸ್ಕೊಂಡಿರೋದು ಅಂದರೆ. ನಮ್ದು ಇವ್ನು ಶೂ ಹಾಕೊಂಡು ಹೋಗ್ಬೋದು ಫ್ರೆಂಡ್ಸ್ ಐತೆ, ಆದರೆ ಹೋಗಿ ಗಾಡೀಲಿ ಹೋಗ್ಬೇಕಾದ್ರೆ ಕೆಳಗಡೆ ಉದುರಿಸ್ಕೊಂಡು ಹೋಗ್ಬಿಡ್ತಾನೆ. ಬರಲ್ಲ ನಾನು, ಹೋಗು, ಬಾಯ್ ಬಾಯ್.
ಮೊಸರು ತಗೊಳಕ್ ಹೋಗಿದ್ದಾಳೆ ಅಂಗಡಿಗೆ. ಅಮ್ಮ ಏನ್ ತರಕ್ ಹೋಗಿದ್ದಾಳೆ ಮಗನೇ? ಮೊಸರು. ಹಾಗೆ ನಮ್ಮ ಅಮ್ಮಂಗೆ ಎಳ್ನೀರು. ಎರಡು ಸಲ ನಾನು ಏಟ್ ಮಾಡಿದೆ ಗೈಸ್ ಬರ್ಬೇಕಾರೆ. ಒಂದ್ಸಲ ಗಾಡಿಯಿಂದ ಇಳಿಬೇಕಾರೆ, ಇನ್ನೊಂದ್ಸಲ ಕಾಲು ತೊಳೆದ್ಬಿಟ್ಟೆ ನಾನೇ ಗೊತ್ತಾಗ್ದಲೆ. ಈಗ ಮೂರನೇ ಸಲ ಮುಕ್ತಾಯಕ್ಕೆ ಅವಳೇ ಎಳ್ನೀರು ಕಾಲ ಮೇಲೆ ಕಡಿಕೊಂಡಿದ್ದಾಳೆ. ಕಾಲು ಅಪ್ಪಚ್ಚಿ. ಫೇಸ್ ಎಕ್ಸ್ಪ್ರೆಷನ್ ನೋಡಿ ಗೈಸ್ ಹೆಂಗಾಗೋಯ್ತು. ಹತ್ತಿ ಹತ್ತಿ ಹತ್ತಿ. ಅಫ್ಕೋರ್ಸ್ ನೋವುತ್ತೆ ಕಾಲ ಮೇಲೆ ಬಿದ್ದ ಮೇಲೆ. ಬಾಯ್. ಇವನ್ ಕೆಲೆ ಹತ್ತಿಸ್ತೀವಿ ಅಂತ ಗೊತ್ತಿದ್ರು ಹತ್ತಕ್ಕೆ ಬರ್ತಾನಲ್ಲ, ಹತ್ತು. ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದು. ಸೊ ಇವಾಗ ನಮ್ಮ ನವಿಯವರು ಬಿರಿಯಾನಿ ಮಾಡ್ತಾರೆ. ಮೈಸೂರಿಗೆ ಬೀಗ್ರೂಟಕ್ಕೆ ಹೋಗಿದ್ವಲ್ಲ ಗೈಸ್, ಅದ್ರ ಹಿಂದಿನ ದಿನ ನಾವು ಎಳ್ನೀರು ಕುಡ್ದಿದ್ದು ನೆನಪಿದೆ ಅನ್ಸುತ್ತೆ. ಆ ಎಳ್ನೀರು ಕುಡಿಲಿಲ್ಲ ಅವನು, ಜಾಸ್ತಿ ಕಾಯಿ ತಿಂದ್ಬಿಟ್ಟ ಪ್ರತಿ ಎಳ್ನೀರಲ್ಲೇ. ಅವತ್ತು ಬೆಳಗ್ಗೆ ಎದ್ದಾಗಿಂದ ಕಕ್ಕಿ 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 ಮಾಡ್ದ. ಇವಾಗ ಮನೆಗೆ ಬರೋದೇ ತಡ, ಕಾಯಿ ಕೊಡು ಕಾಯಿ ಕೊಡು ಅಂತ ಕೂತಿದ್ದಾನೆ. ಸೊ ನಿನಗೆ ಕಾಯಿ ಕೊಡಲ್ಲ ಮಗನೇ, ಬೇಕಾದ್ರೆ ಎಳ್ನೀರು ಕುಡಿ ನೀನು. ಅಜ್ಜಿಗೆ ತಂದಿರೋದು ಇದು ಎಳ್ನೀರು, ನಿನ್ಗಲ್ಲ. ಕಾಯಿ ಕೊಡಲ್ಲ ಕೊಡಲ್ಲ, ಕಾಯಿ ಕೊಡಲ್ಲ ಕೊಡಲ್ಲ, ಹೊಡಿತೀನಿ, ಕೊಡಲ್ಲ ನಿಂಗೆ, ಕೊಡಲ್ಲ ಮಗನೇ, ಕೊಡಲ್ಲ ಕೊಡಲ್ಲ.
ಇದು ನೋಡಿ, ಇದು ನಮ್ ದಿವಂಗೆ ಉಪ್ಪು ಖಾರ ಹಾಕಿ ಕೊಟ್ಟಿದ್ದಾರೆ ನಮ್ಮನೆಯವರು. ಹಂಗೆ ಕೊಡ್ಬೇಡ, ಉಪ್ಪು ಖಾರ ಹಾಕೊಡು ಅಂದ್ಬಿಟ್ಟು ಉಪ್ಪು ಖಾರ ಹಾಕೊಟ್ಟಿದ್ದಾರೆ.
ತಿಂಡಿ ಬಾ, ಉಪ್ಪು ಖಾರ ಎಲ್ಲ ತಿಂದು.
ನಮ್ ಖುಷಿ ತಿಂದನೆ ಮುದು, ಖುಷಿ ಬೆಳಗ್ಗೆ ರಾತ್ರಿ
ಮೂರು ವರ್ಷ ಖುಷಿ ಕೊಡಬಾರ್ದು ಇನ್ನು ಒಂದು ವರ್ಷ.
ಕೇಳಿ ಖುಷಿ ಏನ್ ಗೊತ್ತಾ, ನೆನೆ ತಿಂದ ಸಾರನ್ನ ಕಲ್ಸ್ಬಿಟ್ಟು ಒಂದೊಂದ್ ಚೂರು ಸಾರು ಕೊಟ್ಟೆ, ತಿಳಿ ಸಾರಲ್ವಾ, ಮೇಲೇನೆ ಇದ್ ಮಾಡ್ಕೊಂಡು ಕೊಟ್ಟೆ, ಸುಮ್ ತಿಂದ ಮುದ್ದು.
ತಿಂತ ಮಕ್ಳು ಗೊತ್ತಾಗಲ್ಲ. ತಿಂತ ಮಕ್ಳು ಗೊತ್ತಾಗಲ್ಲ, ಕೊಡಬಾರ್ದಲ್ಲಿ.
ಅವ್ನ್ ಅಲ್ಲ ಜಾಸ್ತಿ ಕೊಟ್ಟಿಲ್ಲ ಮುದ್ದು, ಒಂದ್ ಚುಂಟ ಸಾರ್ ಹಾಕಿ ಮಿದ್ಬಿಟ್ ಕೊಟ್ಟೆ.
ಇನ್ಮೇಲೆ ಹಂಗ್ ಮಾಡ್ಬೇಡ, ಕೊಡ್ಬೇಡ ಇನ್ಮೇಲೆ. ಬರೀ ಸಪ್ಪೆ ಕೊಡು, ಒಂದ್ ವರ್ಷ ಆಗಲ್ಲ, ಓಕೆನಾ?
ಆದ್ರೆ ಕೊಟ್ನ ತಿಂದ. ಅದ್ನೇ ಇವನಿಗೆ ಕೊಟ್ರೆ ಇವನು ಖಾರ ಅಂತವನೆ.
ಅವ್ನು ದೊಡ್ಡ ಮಕ್ಕಳು ತಿನ್ನಲ್ಲ, ಚಿಕ್ಕ ವಯಸ್ಸಲ್ಲಿ ತಿಂತಾರೆ ಎಲ್ಲ ಮಕ್ಕಳು, ಗೊತ್ತಾಗಲ್ಲ.
ನಾನು ದಿವಂಗೆ ಅವಾಗೆಲ್ಲ ಖಾರ ತಿಂದಾನೆ ಅಂತ ಹೇಳ್ತಾ ಇದ್ದೆ.
ಚೆನ್ನಾಗಿ ತಿನ್ನೋ.
ಇವಾಗ ತಿನ್ನಲ್ಲ, ತಿಂದಾನೆ ಫ್ರೆಂಡ್ಸ್. ಇವಾಗ್ಲೂ ತಿಂದಾನೆ. ಖಾರ ಇದ್ರು ಚಿಕನ್ ಖಾರ ಇದ್ರು ಬಿಡಲ್ಲ ಫ್ರೆಂಡ್ಸ್.
ಚಿಕನ್ ಮಾತ್ರ.
ಚಿಕನ್ ಮಾತ್ರ, ಬೇರೆ ಯಾವ್ದಿಲ್ಲ. ಆಮೇಲೆ ಮೊಟ್ಟೆ ಸಾರು, ಉಪ್ಸಾರು ಅದ್ರದ್ದೆಲ್ಲ ತಿಂತಾನೆ ಚೆನ್ನಾಗೆ. ಇನ್ನ ಈ ಮಸಾಲೆ ಸಾರು ಬೇರೆ ಬೇರೆ ಮಾಡ್ತೀವಲ್ಲ, ಅದು ಯಾವ್ದು ತಿನ್ನಲ್ಲ. ಚಿತ್ರಾನ್ನ ಇಷ್ಟಪಟ್ಟು ತಿಂತಾನೆ, ಅವಲಕ್ಕಿ ಉಪ್ಪಿಟ್ಟು ತಿಂತಾನೆ, ಪಲಾವು ತಿಂತಾನೆ. ಆದ್ರೆ ಜಾಸ್ತಿ ಖಾರ ಮಾಡ್ಬಾರ್ದು.
ಕಸ್ತೂರಿ ಮೆತ್ತೆ ಕುಡಿಕೊಂಡು ಹೋಗಿ.
ಇವತ್ ನಮ್ಮಲ್ಲಿ ಏನು ಸ್ಪೆಷಲ್?
ಬಿರಿಯಾನಿ.
ಬಿರಿಯಾನಿ. ಆಮೇಲೆ ಯಾರೊಬ್ರು ಕಮೆಂಟ್ ಹಾಕಿದ್ರು ಮುದ್ದು. ತಡಿ ಒಂಚೂರು ಲೈಟ್ ಹಾಕೊಡ್ತೀನಿ, ಕತ್ಲೆ ಕತ್ಲೆ ಕಾಣುತ್ತೆ. ನಮ್ಮನೆ ನೋಡಿ ಸಂಡೇ ಆಗಿರೋದಕ್ಕೆ ಗಲೀಜ್ ಗಲೀಜ್ ಆಗ್ಬಿಟ್ಟಿದಿಲ್ಲ ಎಲ್ಲ. ಎಲ್ಲ ಕ್ಲೀನ್ ಮಾಡ್ಕೊ ಹಾಸಿಗೆನೂ ಎತ್ತಿಲ್ಲ ಫ್ರೆಂಡ್ಸ್, ಏನು ತಿಳ್ಕೊಬಿಡಿ. ಎಲ್ಲ ಲೇಟಾಗಿ ಮಾಡೋದು ಇವತ್ತು ಸಂಡೇ ಅಲ್ವಾ. ನನ್ನ ಹಸ್ಬೆಂಡ್ ಜೊತೆಲಿ ಇರ್ಬೇಕಾದ್ರೆ ಎಲ್ಲ ಲೇಟು
ಖುಷಿ ಬಂತು ಮತ್ತೆ.
ಬಿಡಿಸ್ತಾ ಇದ್ದಾರೆ. ಏನು ಗೊತ್ತಾ ಮುದ್ದು, ನನ್ನ ಯಾಕೆ ನೀನು ನವಿ ಅಂತ ಕೂಗೋದು ಪ್ರಶ್ನೆ ನನ್ನ ಸಬ್ಸ್ಕ್ರೈಬರ್ದು. ಆದ್ರೆ ನಾನು ಅದಕ್ಕೆ ಕೇಳ್ತಾ ಇದ್ದೀನಿ. ಆಮೇಲೆ ನಾವು ಮೆಸೇಜೇ ನೋಡಲ್ಲ ಅನ್ಕೊಂಡಿರ್ತಾರೆ, ನಾವೇನಾದ್ರು ಕ್ವಶನ್ ಕೇಳಕ್ಕೆ.
ನವಿ ಅಂತ ಯಾಕಪ್ಪ ಕರಿತೀವಿ ಅಂದ್ರೆ ಗಾನವಿ ಅಂತ ಇದೆಯಲ್ಲ, ಗಾ ತೆಗೆದ್ಬಿಟ್ಟು ನವಿ.
ನಿಜ ಹೇಳ್ಬೇಕು, ಇವರು ಮದ್ವೆಕಿನ್ನ ಮುಂಚೆಯಿಂದನೂ, ನಾನು ನೋಡಕ್ ಬರೋಕ್ಕಿಂತ ಮುಂಚೆಯಿಂದನೂ ನವಿ ಅಂತಾನೆ ಫೋನಲ್ಲಿ ಸೇವ್ ಮಾಡ್ಕೊಂಡಿದ್ರಂತೆ ನಂಬರು.
ನಂಗೆ ಇಷ್ಟ ನವಿ ಅಂತ ಇಷ್ಟ ಅದಕ್ಕೆ.
ಏನು ಗೊತ್ತಾ ಫ್ರೆಂಡ್ಸ್, ಇವ್ರ ಹಳೆ ಡವ್ ಹೆಸರು ನವ್ಯ ಅಂತೆ, ಅದಕ್ಕೋಸ್ಕರ ನನ್ನ ಹೆಸರು ನವ್ಯ ಅಂತ ಇಟ್ಟೆ ಅವರಂತೆ.
ಸುಳ್ಳು, ಯಾರು ನಂಬೇಡಿದೆಲ್ಲ.
ಮಾಜಿ ಡವ್ ಅಲ್ಲ ಮಧು?
ನಂಗ್ಯಾರು ಡವೇ ಇಲ್ಲ.
ಓ ಭ್ರಮೆ, ಇದನ್ನ ನಮ್ ಸಬ್ಸ್ಕ್ರೈಬರ್ ನಂಬೇಕು.
ಹೌದು.
ಆಯ್ತಾಯ್ತು, ಇದೆಲ್ಲ ಕಾಮಿಡಿ ಫ್ರೆಂಡ್ಸ್, ಇದೆಲ್ಲ ಸೀರಿಯಸ್ ಆಗಿ ತಿಳ್ಕೊಬೇಡಿ. ಆಮೇಲೆ ಇನ್ನೊಂದ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಮನೆನೇ ಚೆನ್ನಾಗಿದ್ಯಲ್ಲ, ಯಾಕೆ ಬೇರೆ ಮನೆ ಚೇಂಜ್ ಮಾಡ್ತಾ ಇದ್ದೀರಾ ಅಂತ ಕ್ವಶನ್ ಮಾಡಿದ್ದಾರೆ ಯಾರೋ ಒಬ್ರು.
ಹ್ಮ್.
ಇವರು ವಿಡಿಯೋಸ್ ಫುಲ್ ನೋಡಲ್ಲ ಮುದ್ದು, ಅರ್ಧ ಬರ್ಧ ನೋಡ್ಬಿಡ್ತಾರ, ಆಮೇಲೆ ಕಮೆಂಟ್ ಹಾಕ್ತಾರೆ. ಫುಲ್ ಸ್ಕಿಪ್ ಮಾಡ್ಲೇ ನೋಡಿ. ನಾವು ಪ್ರತಿಯೊಂದು ಹೇಳ್ಕೊಂಡಿದೀವಿ, ಯಾಕೆ ಖಾಲಿ ಮಾಡ್ತಾ ಇದೀವಿ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅನ್ಬಿಟ್ಟು.
ಮತ್ತೆ ಹೇಳ್ತೀನಿ ಕೇಳಿ, ಪ್ರಾಬ್ಲಮ್ಮು ನನ್ನ ಕೆಲಸ ಹತ್ರ ಇರೋದ್ರಿಂದ ಇಲ್ಲೇ ಮನೆ ಮಾಡಿದ್ದೀನಿ.
ಮತ್ತೆ ಹೇಳ್ತೀವಿ ಕೇಳಿ.
5 ನಿಮಿಷ ಅಲ್ಲ, 3 ನಿಮಿಷ ಸಾಕು ಹೋಗಕ್ಕೆ ನನ್ನ ಕೆಲಸಕ್ಕೆ. ಹತ್ತಿ ಇಳಿಯಕ್ಕೆ ಆಯ್ತಿಲ್ಲ ನನಗೆ. ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ, ಬೆಳಗ್ಗೆ ಕಾಫಿಗೆ, ಸಂಜೆ ಡ್ಯೂಟಿಯಿಂದ ಬಂದಾಗ, ಮನೆಯಲ್ಲಿ ನೀರು ಖಾಲಿ ಆದಾಗ, ಹಾಲು ತರಕ್ ಹೋದಾಗ, ರೇಷನ್ ತರಕ್ ಹೋದಾಗ ಹತ್ತಿ ಇಳಿಯಕ್ ಆಗ್ತಾ ಇಲ್ಲ.
ನಮಗೇನಾರು ಬೇಕಾದಾಗ
ಬರಲ್ಲ
ಖಾಲಿ ಮಾಡ್ತಾ ಇದ್ದೀನಿ.
ಅಂದ್ರೆ ಇನ್ನೊಂದ್ ಏನಂದ್ರೆ ಅಭ್ಯಾಸ ಆಗುತ್ತೆ ಅಂತ ಹೇಳಕ್ ಆಗಲ್ಲ ಫ್ರೆಂಡ್ಸ್.
ಪಾಪು ಕೊಡ ಬರ್ತೀಯಾ?
ಒಬ್ರೊಬ್ರಿಗೆ ಒಂದೊಂದರ ಶಕ್ತಿ ಇರುತ್ತೆ.
ಪಾಪು ಕೊಡ ಹೋಯ್ತ ನೋಡೋದು ನೋಡ ಅವನು.
ಏನಂದ್ ನಮ್ಮನೆಯವ್ರಿಗೆ ಏನಪ್ಪಾ ಅಂದ್ರೆ ಡ್ಯೂಟಿಲೂ ಬೆಳಗಿನ ಸಾಯಂಕಾಲವರೆಗೂ ನಿಂತ್ಕೊಂಡೇ ಕೆಲ್ಸ ಮಾಡೋದು, ಕೂರ್ಸ್ಬಿಟ್ಟು ಯಾರು ಮಾಡಲ್ಲ, ಮಾಡ್ಸಲ್ಲ. ಬೆಂಗಳೂರಲ್ಲಿ
ಅದಕ್ಕೆ ಇನ್ನೊಂದು ಪ್ಲಾನ್ ಮಾಡ್ತಾ ಇದೀನಿ, ಕೆಲಸ ಬಿಟ್ಬಿಡೋಣ,
ಕೆಲ್ಸ ಬಿಟ್ಬಿಡೋಣ ಅಂತ ಪ್ಲಾನ್ ಹಾಕೋರೆ. ಅದು ಈ ಲಿಫ್ಟ್ ಇಲ್ಲ ಅಂದ್ರೂ ಪ್ಲಾನ್ ಫಸ್ಟೇನೆ ಓಡಿತದು ಅಲ್ಲ ಮುದ್ದು, ಕೆಲ್ಸ ಬಿಡೋಣ ಅಂತ ಅನ್ಬಿಟ್ಟು.
ಸದ್ಯಕ್ಕೆ ಬಿಡಲ್ಲ, ಆಮೇಲೆ ನೋಡೋದು ಬೇಡ.
ಆದ್ರೆ ಇವಾಗ್ಲೇ ಸದ್ಯಕ್ ಬಿಡಲ್ಲ ಅಂತಾನೂ ಹೇಳ್ತಿದಾರೆ.
ಇನ್ನು ಸ್ವಲ್ಪ ಮಕ್ಕಳು ದೊಡ್ಡವಾಗ್ಲಿ, ಅಲ್ಲಿ ತನಕ ESI ಬೇಕಲ್ಲ ನಮ್ಗೆ. ಆಮೇಲೆ ದೊಡ್ಡವಾದ್ಮೇಲೆ ಬೇಕಾದ್ರೆ ಇನ್ಸೂರೆನ್ಸ್ ಮಾಡಿಸ್ಕೊಂಡು, ಮನೆ ಜನಕ್ಕೆಲ್ಲ ಇನ್ಸೂರೆನ್ಸ್ ಮಾಡಿಸ್ಬೇಕು.
ನೋಡು, ನೀ ಕೊಡೋದಿಲ್ಲ, ನೀ ಕೊಡ.
ಮನೆ ಜನಕ್ಕೆಲ್ಲ ಇನ್ಸೂರೆನ್ಸ್ ಮಾಡಿಸ್ಕೊಂಡ್ರೆ ವರ್ಷಕ್ಕೆ ಇಲ್ಲ ಒಂದು 20,000
2000
ಇಲ್ವಲ್ಲ, ಇಲ್ವ ಇಲ್ವ ಇಲ್ವ, ಅಲ್ಲೋಗ್ಬೇಡ ಬಾ,
ಬೇಕು, ವರ್ಷಕ್ಕೆ 20,000 ಬೇಕು ಇನ್ಸೂರೆನ್ಸ್. ಅದೆಲ್ಲ ಪ್ಲಾನ್.
ಅಲ್ಲ, ತಿಂಗಳ ತಿಂಗಳ ಕಟ್ಕೊಂಡು ಹೋಗಕ್ಕೆ ಅಂತ ತಿಂಗ್ಳಿಗೆ 500 ರೂಪಾಯಿ
ತಿಂಗಳಿಗೆ 500 ರೂಪಾಯಿ ಒಬ್ರಿಗೆ.
ಅಲ್ಲೋಗ್ಬೇಡ, ಇಲ್ಲಿ ಇಲ್ಲಿ ಕೊಡ್ತೀನಿ.
ಅಷ್ಟೇನಾ?
ಅಷ್ಟೇ, ವರ್ಷಕ್ಕೆ ಅದೇ 20,000 ಆಗುತ್ತೆ. ಸೊ ಅದರಿಂದ ಪ್ಲಾನ್ ಮಾಡ್ಕೊಂಡು
ನಮ್ಗೆ ತಾನೇ ಯೂಸ್ ಆಗೋದು, ಅದನ್ನೇ ನಾನು ಹೇಳ್ತಿರೋದು.
ESI ಇಲ್ಲ ಅಂದ್ರೆ ಅದು ಯೂಸ್ ಆಗುತ್ತೆ. ಪ್ರೈವೇಟ್ ಹಾಸ್ಪಿಟಲ್ ತೋರಿಸ್ಕೋಬಹುದು, ಇನ್ಸೂರೆನ್ಸ್ ಇದೆ. ಇನ್ಸೂರೆನ್ಸ್ಗೋಸ್ಕರ ESI ಇಂದ ಈ ಕೆಲಸ ಮಾಡ್ತಾ ಇದ್ದು. ಸೊ ಹಾಗೆ ನಮ್ಗೆ ನಿಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿ ನನ್ನ ಕಾಲುಗಳು ವೀಕ್ ಆಗಿ ವೆರಿಕೋಸ್ ಎಲ್ಲ ಬರೋ ಚಾನ್ಸಸ್ ಇದೆ. ನಮ್ಮ ಫ್ಯಾಕ್ಟ್ರಿ ಆಲ್ಮೋಸ್ಟ್ ಎಲ್ಲರಿಗೂ ಇದೆ ಗೈಸ್ ವೆರಿಕೋಸ್ ಅನ್ನೋದು.
ಇಲ್ಲ
ಸೊ ಆ ಥರ ಬರಬಾರ್ದು ಅಂತ ನಾನು ಬಿಟ್ಬಿಟ್ಟು ಓನಾಗಿ ಏನಾರ ಮಾಡೋಣ.
ಓನಾಗ್ ಮಾಡಿದ್ರೇನೆ ಬೆಸ್ಟ್ ಫ್ರೆಂಡ್ಸ್.
ಚಲ್ತೀನಿ.
ಇವಾಗ ಕೆಲ್ಸದವ್ರು ನಮ್ಗೆ ಅನ್ನಂಗೂ ಇಲ್ಲ,
ನಮ್ಮ ಇಷ್ಟ ಬಂದಂಗೆ ಯಾವಾಗ ಬೇಕಾದ್ರೂ ಮಾಡ್ಬೋದು.
ಇಷ್ಟ ಬಂದಂಗ್ ಮಾಡ್ಬೋದು ಓನಾಗಿದ್ರೆ. ಇನ್ನೊಂದ್ ಪ್ರಾಬ್ಲಮ್ ಅಂದ್ರೆ ಲಿಫ್ಟೇ ನಮ್ಗೆ ಅರ್ಧ ಪ್ರಾಬ್ಲಮ್ ಆಗಿರೋದು ಇವಾಗ.
ಹತ್ತಿದೆ ಅದರಿಂದ ಕಾಲು
ಹೇಳ್ತಾರೆ ತುಂಬಾ ವಯಸ್ಸಾದವರು ಹತ್ತು ತರ್ಬೇಕಾದ್ರೆ ಹಂಗೆ ಹಂಗೆ ಅಂತ ಅಂದವರು ಅವ್ರೆ.
4 ಫ್ಲೋರ್ ಹತ್ತಕ್ಕಾಗಲ್ಲ ಗೈಸ್, ವಯಸ್ಸಾದ ಒಂದ್ಸತಿ ಹತ್ಬೋದೇನೋ.
ಅಂದ್ರೆ ಮಕ್ಳು ಎತ್ಕೊಂಡ್ ಹತ್ಬೇಕಲ್ಲ ಹೇಳು, ಸುಸ್ತಾಗೋಗ್ಬಿಡ್ತು ಫ್ರೆಂಡ್ಸ್. ಇವಾಗ ನಾನು ಹತ್ತಿದ್ಕೆ ಒಂದೇ ಸಲಿ ಓಡಾಡೋದಷ್ಟೇ, ನಾನು ಒಂದೇ ಸಲಿ ಓಡಾಡಿದ್ ಇವಾಗ ನನ್ಗೆ ಸುಸ್ತಾಗಿದೆ. ಇವ್ರು ದಿನಕ್ಕೆ 4-5 ಸಲಿ ಬರೋರ್ಗೆ ಇನ್ನೊಂದ್ ಚೂರ್ ಹಾಕ್ಬೇಕು.
ಖಾರ ಪೀಸ್ ಹಾಕೋಣ.
ಇವತ್ ನಮ್ಮನವರೇ ಬಿರಿಯಾನಿ ಮಾಡ್ಕೊಡ್ತಿದ್ದಾರೆ ಎಂಟಿಗೆ. ಎಲ್ಲ ಹೆಚ್ಚು ಮಡಗಿದೆ ಫ್ರೆಂಡ್ಸ್, ನಾನೇನೆ ಎಲ್ಲ ಹೆಚ್ಚು ಮಡ್ಗಾದ್ಮೇಲೆ ಹೋಗಿದೆ.
ನೀರು
ಫಸ್ಟ್ ಎಲ್ಲ ಎಲ್ಲ ಕಟ್ ಮಾಡಿ ಮಡಗಿ ಹೋಗಿದೆ. ಅವ್ರು ಬರೀ ಒಗ್ಗರಣೆ ಹಾಕ್ತಾರದಷ್ಟೇ, ಅದೇನೆ ದೊಡ್ಡ ಕೆಲ್ಸ ಅಲ್ವಾ?
ಕೇಳಿದ್ರು ಅವರು, ಅವ್ರು ಕೇಳಿದ್ರು ಅವರು.
ಒಬ್ರೊಬ್ರು ಮಾತಾಡ್ತಾರಲ್ಲಪ್ಪ, ಎಲ್ಲ ಅಣ್ಣನ್ ಕೈಲೇ ಮಾಡಿಸ್ತೀರಾ, ಎಲ್ಲ ನಿಮಗ್ ಇದ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ.
ಯಾರು ಇಲ್ದಿರೋ
ತಿಂತ
ಬಿಡು, ಬೇಡ.
ಬಂಡಾರ ತಿನ್ಸ್ಬಾರ್ದು.
ಇವಾಗ ನೆಕ್ಸ್ಟ್ ಏನ್ ಹಾಕೋಕೆ ಖಾರ ಪುಡಿ ಆದ್ಮೇಲೆ
ಖಾರದ ಪುಡಿ ಅಂದ್ಮೇಲೆ
ಟೊಮೊಟೊ ಮೊಸರು ಅಲ್ಲ,
ಶುಂಠಿ ಪೇಸ್ಟ್ ಹಾಕ್ತಾರಾ?
ಹಾಕಿಲ್ಲ ಇನ್ನು.
ಏ ಥೂ, ಹೋಗ್ ಮುದ್ದು, ಎಂತ ತಪ್ಪ ತಪ್ಪು ಕೆಲ್ಸ ಮಾಡ್ತೀಯಾ?
ಅಲ್ಲ ಗೈಸ್, ಮಾಡ್ಕೊಡೋದಂತೆ ಇವ್ರ ಹತ್ರ ಬೈಸ್ಕೊಳ್ಳೋದು ಬೇರೆ. ನಾವು
ಶುಂಠಿ ಪೇಸ್ಟ್ ಅಲ್ಲೇ ಇಟ್ಟಿದ್ದೀನಿ ತಾನೆ ನಾನು, ಅಲ್ಲೇ ಅಲ್ವಾ ಬಾಕ್ಸಲ್ಲಿ?
ನೋಡಿಲ್ಲ, ಕಾಣಿಸ್ತಿಲ್ಲ, ಎಲ್ಲೈತೆ ಇದಾ?
ಎಲ್ಲ ಬಿರಿಯಾನಿ ಎಲ್ಲ ಕೆಡಿಸ್ಬೇಕು ಇವತ್ತ.
ನಾವು ಮಾಡಿದ್ರೆ ಯಾವ್ದು ಕೆಟ್ಟೋಗಿಲ್ಲ, ಸೂಪರ್ ಆಗೈತೆ ಅಂದ್ರೆ ಇನ್ನು ಚೆನ್ನಾಗಿ ಒಂದಿಷ್ಟು ಎಕ್ಸ್ಟ್ರಾನೇ ತಿಂತಾರೆ ಗೈಸ್.
ಅದೇ ಒಂಚೂರು ಜಾಸ್ತಿ ಆಯಿಲ್ ಹಾಕ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಚೆನ್ನಾಗಿರುತ್ತೆ. ನಾನು ಆಯಿಲ್ ಎಲ್ಲದಕ್ಕೂ ಕಡಿಮೆನೇ ಹಾಕೋದು.
ಓಕೆ ಗೈಸ್, ಇದೆಲ್ಲ ಮಾಡ್ಬಿಟ್ಟು ಸಿಗ್ತೀವಿ. ಟಿವಿ ನೋಡ್ಕೊಂಡು ಕೂತಿದ್ದು, ಫೈನಲಿ ಟೈಮ್ ಆಯಿತು. ಇವಾಗ ನಮ್ಮ ನವಿ ಅವರು ಪಾತ್ರೆ ಎಲ್ಲ ಬೆಳಗಾಯಿತು. ಇವಾಗ ಬಿರಿಯಾನಿ ರೆಡಿ ಆಗಿದೆ. ಇವಾಗ ಹಾಕೊಡ್ತಾರೆ. ಸುಸ್ತಾಗಿದ್ದಾರೆ, ಅವ್ರು ಹಾಕೊಡಲ್ಲ, ನಾವೇ ಹಾಕೊಂಡು ತಿನ್ನಬೇಕು. ಯಾವ ಥರ ಬಂದಿದೆ ನೋಡಬೇಕು. ಸೊ ಇದೆಲ್ಲ ಮಿಕ್ಸ್ ಮಾಡಬೇಕು. ನಮ್ಮ ನವಿ ಅವರು ಬ್ಯುಸಿಯಾಗಿ ಅಲ್ಲಿ ನೆಲ ಒರೆಸ್ತಾ ಇದ್ರು.
ನಾನು ಏನ್ ಮಾಡ್ತಾ ಇದೀನಿ ಹೇಳಿ
ಅದು ಅಡ್ಡ ಬಂದಿದ್ದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಬನ್ನಿ ಇವಾಗ ನಾವು ಹಾಕೊಂಡು ಬರ್ಸೋಣ ಬಿಸಿ ಬಿಸಿ ಚಿಕನ್ ಬಿರಿಯಾನಿ. ಫಸ್ಟ್ ಬೋಣಿ ನಮ್ಮ ಅಮ್ಮಂದು ನಾಟಿ ಸ್ಟೈಲ್ ಬಿರಿಯಾನಿ. ಅವ್ರ ಮೊಮ್ಮಗನ ಜೊತೆ ಆಟ ಆಡ್ತಾ ಇದ್ದಾರೆ. ಈ ಬಾಲಲ್ಲಿ ಆಟ ಆಡ್ತಿದ್ರು. ಸೊ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ ಇವಾಗ. ಪರ್ಫೆಕ್ಟಾಗಿ ಕುಕ್ ಆಗಿದೆ, ಪರ್ಫೆಕ್ಟ್ ಆಗಿದೆ ಟೇಸ್ಟು. ಇವಾಗ ಬ್ಯಾಟಿಂಗ್ ಮಾಡೋದೆ.
ಇದು ಕೈ ಇಪ್ಪಡಪ್ಪ.
ನಮ್ಮಮ್ಮ ಮತ್ತು ಖುಷಿಯಲ್ಲಿ ತಿಂತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಹಿಂಗೆ ಮನ್ಗಿದ್ದಾರೆ ನಮ್ಮ ಮನೆಯವ್ರು ಸುಸ್ತಾಗಿ. ಏನಕ್ಕೆ ಹಿಂಗ್ ಸುಸ್ತಾಗಿ ಮನ್ಗಿದ್ದಾರೆ ಅಂದ್ರೆ ಇಷ್ಟೊತ್ ಗಂಟ ಕಚ್ಚಾಡಿರೋದಕ್ಕೆ ಸುಸ್ತಾಗಿ ಮನ್ಗಿದ್ದಾರೆ ಫ್ರೆಂಡ್ಸ್.
ಬಿರಿಯಾನಿ ತಿಂದ್ಬಿಟ್ಟು ಬಂದು ಕೂತಿದ್ರು ಇಲ್ಲಿ.
ಅದನ್ನ ಅರಗಿಸ್ಕೊಳಕ್ಕೆ ನಾನೇ ಬೇಕು
ಗಾನ
ಕಚ್ಚಾಡೋದು, ಹೊಡೆಯೋದು.
ಕೇಳ್ತಾ ಇದ್ದು, ಒಂದು ಕ್ವಶನ್ ಕೇಳಿದ್ಲು.
ಅದು ಅದು ಫಸ್ಟ್ ನಾನು ಹೇಳ್ತೀನಿ ಫ್ರೆಂಡ್ಸ್.
ನಾನೇನೋ ಸೀರಿಯಸ್ ಆಗಿ ಕೇಳ್ತಾ ಇದ್ದಾಳೆ,
ಫಸ್ಟು ಸುಮ್ನೆ ಆಟಾಡೋದು, ಹೊಡಿಯೋದು, ಆಮೇಲೆ ಕೀಟ್ಲೆ ಮಾಡೋದು, ದಿವನ್ ಕೀಟ್ಲೆ ಮಾಡೋದು, ಆಮೇಲೆ ನನ್ನ ಕೀಟ್ಲೆ ಮಾಡೋದು, ಖುಷಿ ಕೀಟ್ಲೆ ಮಾಡೋದು. ಸುಮ್ನೆ ಇರಕ್ಕಾಗಲ್ವಲ್ಲ, ಫೋನ್ ನೋಡಕ್ ಕೊಡಲ್ಲ ನಾನು ಮನೇಲಿದ್ದಾಗ, ಸುಮ್ನೆ ಇರಕ್ಕಾಗಲ್ವಲ್ಲ. ಅದರಿಂದ ಏನ್ ಮಾಡೋದು, ಸುಮ್ನೆ ಕೂತಿದ್ದೆ ಫ್ರೆಂಡ್ಸ್. ನಾನು ಚಿಕ್ಕೋಳೇನಲ್ಲ, ಒಂದು 10th first PU ಇದ್ದಾಗ ಸುಮ್ನೆ ಆಟ ಆಡೋ ಒಂದ್ ಏನಾರ ಒಂದ್ ಗೇಮು, ಹೊಡೆಬೇಕೋ ಗಿಣ್ಬೇಕೋ ಅಂತ ನಾನ್ ಕೇಳ್ದೆ ಫ್ರೆಂಡ್ಸ್, ಹೊಡೆಬೇಕೋ ಗಿಣ್ಬೇಕೋ
ನಾನೆಲ್ಲ ಸೀರಿಯಸ್ ಆಗಿ ಕೇಳ್ತಾ ಇದ್ದಾಳೆ ಅನ್ಕೊಂಡ್ರೆ ಗಾಯ್ಸ್, ಅದು 2-3 ಸಲ ಕೇಳಿದ್ಲು.
ಕೇಳಿ ಇಲ್ಲಿ ಫ್ರೆಂಡ್ಸ್, ನಾನು ಹೇಳೋದು ಫಸ್ಟ್ ಕೇಳಿ.
ನಾ ಬೇಡ ಅಂದ್ ಎರಡ್ನೂ
ಎರಡು ಬೇಡ ಅಂದ್ರೆ ಮುದು ಹೇಳು, ನಾನು ಮಾಡ್ಕೊಡ್ತೀನಿ ಅಂತ ಕೇಳಲ್ವಲ್ಲ ನೀನು ಅಂತ ನಾನು ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ, ಗಿಣ್ಬೇಕು ಹೊಡೆಬೇಕು, ಏಳು ಮುದ್ದು ಏಳು ಮುದ್ದು ಅಂತ. ಇವ್ರೇನ್ ಅನ್ಬೇಕು, ಗಿಣ್ ಹೆಂಗ್ ಮಾಡ್ತೀಯ ಅಂತ ಕೇಳಿದ್ರು. ಇನ್ನೇನು ಆ ಮಾಮೂಲಿ ಮನೇಲಿರೋ ಹಾಲಲ್ಲಿ ಏನೇನಾರ ಫೋನಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ತೀನಿ ಅಂತ ಅಂದೆ. ಆಮೇಲೆ ಬೇಕ ಹೇಳ್ರಿ, ಯಾಕೆ ಹಂಗ ಆಡ್ತೀರಾ ಅಂತ ಹೇಳ್ದೆ. ನನಗೆ ಗಿಂಡು ಅಂದಿದ್ರೆ ಗಿಣ್ಣು ಅಂತ ಹೇಳಿದ್ರೆ ಪಕ್ಕ ಗಿಣ್ಬಿಟ್ಟಿರುವೆ. ಇವ್ರು ಚಿಕನ್ ವಡೆ ಮಾಡ್ಕೊಡು, ಮಸಾಲೆ ವಡೆ ಮಾಡ್ತೀಯಾ ಏನ್ ಇನ್ನೊಂದಿಲ್ಲಲ್ಲ, ಉದ್ನ ವಡೆ ಮಾಡ್ತೀಯ ಅಂತ ಕೇಳಿದ್ರು.
ನೋಡಿ.
ಇಲ್ಲ ಮಸಾಲೆ ವಡೆ ಅವತ್ ಮಾಡ್ಕೊಟ್ಟಿದ್ದಲ್ಲ ಅದ್ರನ್ನ ಬೇಡಪ್ಪ ಅಂತ ಕೈ ಮುಗಿದ್ರು. ಮುದು ಡಿಫ್ರೆಂಟ್ ಆಗಿ ಮಾಡ್ಕೊಡ್ತೀನಿ ಹೇಳಿ, ಫೋನಲ್ಲಿ ಯೂಟ್ಯೂಬಲ್ಲಿ ನೋಡ್ಕೊಂಡೇ ಮಾಡ್ಕೊಡ್ತೀನಿ, ತಪ್ಪಾಗಿ ಮಾಡಿದ್ರು ಚೆನ್ನಾಗಿ ಮಾಡ್ಕೊಡ್ತೀನಿ ಹೇಳು ಮುದು ಅಂದ್ರೆ ಇವರು ಚಿಕನ್ ವಡೆ ಮಾಡ್ಕೊಡು, ಚಿಕನ್ ವಡೆ ಮಾಡ್ಕೊಡು ಅಂತಂದ್ರು. ಇವಾಗ ಒಟ್ನಲ್ಲಿ ವಡೆ ಬೇಕಾ ಅಂತ ಅಂದ್ಬಿಟ್ಟು ಇಟ್ಕೊಂಡು ರಬ್ಬ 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 ಅಂತ ಹೊಡ್ದೆ ಫ್ರೆಂಡ್ಸ್.
ಅದಕ್ಕೆ ವಾಪಸ್ ನಾವೇನ್ ಕೊಟ್ಟು ಕೇಳಿ.
ನನ್ ಬೇಡ ಬೇಡ ಅಂದ್ರೆ ವಡೆ ಗಿಂಡಿ ಎರಡೂ ಬೇಡ ಅಂದ್ರೆ ಹಿಡ್ಕೊಂಡ್ ಗಿಂಡು ವಡೆ. ಇವ್ರು ನಿಜ ನನ್ ಹೆಂಡತಿ ಮಾಡ್ಕೊಡ್ತಾಳೆ ಇವತ್ತು.
ಹ್ಞೂ, ನಾನು ಹಂಗೆ ಅನ್ಕೊಂಡಿದ್ದೆ, ಅಪ್ಪ ವಡೆ ತಗೋತಾಳೆ ವಡೆ ಅಂದ ತಕ್ಷಣ. ಅದಕ್ಕೆ ನಾನು ನಮ್ಮ ಮನೆಗೆ ಬಂದಿರೋ ಗೆಸ್ಟ್ ನೀನು, ಅದಕ್ಕೋಸ್ಕರ ನಮ್ಮ ಮನೆಗೆ ಬಂದಿರೋ ಗೆಸ್ಟಿಗೆ ನಾವು ವಡೆ ಮತ್ತೆ ಗಿಣ್ಣು ಎರಡೂ ಕೊಡ್ತೀವಿ ಅಂತ ಎರಡೂ ಕೊಟ್ಟೆ ಗೈಸ್.
ಹಾ, ಅದ್ರಿಂದ ಇವಾಗ ಒದೆ ತಿಂದು ಇದೊಂದು ವಿಡಿಯೋ ಮಾಡೋ ಅನ್ಕೊಂಡು. ಏನಂದ್ರೆ ಇವ್ರಪ್ಪ ಏನಂತ ಕೇಳ್ತಿದ್ರು, ದಿವನ ಬಜ್ಜಿ ನನ್ನ ಹೆಸ್ರೇನು ಅಂತ ಕೇಳಿದ್ರು ಫ್ರೆಂಡ್ಸ್. ಅದಕ್ಕೆ ನಾನು ಬಜ್ಜಿ ಕಡವ ಅಂತ ಅಂದೆ, ಅವನು ಬಜ್ಜಿ ಅಂತ ಅಂದ. ನನ್ನ
ಅಮ್ಮನ ಹೆಸರೇನು? ಅಮ್ಮನ ಹೆಸರೇನು? ಅಮ್ಮನ ಹೆಸರು ಬೋಂಡ ಬೋಂಡ ಬೋಂಡ.
ಗೋಧಿ ಅಂದ ನೋಡಿ ಫ್ರೆಂಡ್ಸ್, ನನ್ನ ಹೆಸರು ಬೋಂಡ ಅಂತೆ, ಇವ್ರ ಹೆಸರು ಬಜ್ಜಿ ಅಂತೆ.
ಇವರೇ ಕೊಟ್ಲು ಬಜ್ಜಿ ಅಂತ, ಅದಕ್ಕೆ ನಾನು ಬೋಂಡ ಅಂತ ಹೇಳ್ಕೊಟ್ಟೆ ಗೈಸ್.
ಅವನು ವಿಜಯ್ ಅನ್ನಲ್ಲ ಫ್ರೆಂಡ್ಸ್, ಬಜ್ಜಿ ಅಂತಾನೆ ಅನ್ನೋದು.
ಅಮ್ಮನ ಹೆಸರು ಹೇಳು ಬೋಂಡ ಬೋಂಡ. ಕೋತಿ ನೀನು.
ದಿವಾ ಅಪ್ಪನ ಹೆಸರೇನು ಹೇಳು?
ವಿಜಿ ವಿಜಿ ವಿಜಯ್ ವಿಜಯ್.
ಏ ಕರೆಕ್ಟಾಗಿ ಹೇಳ್ಬೇಕು ಮಗನೆ. ಏನಾರ ಫ್ರೆಂಡ್ಸ್ ನಾವಿಬ್ರ ಫೋನ್ ನೋಡಿದ್ರೆ ಸಾಕು ಏನಂತಾರೆ, ಕಣ್ಣು ಕಣ್ಣು ಅನ್ನೋದು, ಆಮೇಲಿಂದ ಹೊಡಿಯೋದು, ನಮ್ಗೆ ಎದುರಿಸ್ತಾನೆ ಫ್ರೆಂಡ್ಸ್.
ಕಣ್ಣು ಕಣ್ಣು ಅಂತ.
ನೋಡಿ ಫ್ರೆಂಡ್ಸ್ ಹೆಂಗ್ ಹೊಡಿತಿದ್ದಾನೆ ನಂಗೆ ಅಂತ. ಏನ್ ಮೊನ್ನೆ ಇವತ್ತು ಅಪ್ರೂಪಕ್ಕೆ ಚಡ್ಡಿ ಹಾಕೊಂಡಿದ್ದೀಯ, ಅಪ್ರೂಪಕ್ಕೆ ಚಡ್ಡಿ ಹಾಕೊಂಡಿದ್ದಾನೆ ನನ್ ಮಗ.
ಅಪ್ಪ ಇದಾನಲ್ಲ,
Sweet of you. ಅಲ್ಲಿ ನೋಡಿ ಚೆನ್ನಾಗಿದೆ ಅವನಲ್ಲು, ನಂಗೆ ತುಂಬಾ ಇಷ್ಟ.
ಖುಷಿ ಹಾಕಿಲ್ಲ, ಖುಷಿ ಹಾಕಿಲ್ಲ ಅಂದ್ರೆ.
ಖುಷಿ ಹಾಕೊಂಡಿಲ್ಲ. ಟಿವಿ ನೋಡ್ತಾ ಇದೀವಿ. ಯಾರ್ರೀ ಅದು ಮೂವಿ?
ಸೊ ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಹಾಕಿದ್ರು, ನಮ್ಮ ಮನೆ ತಮ್ಮ ಮನೆ ಇದೆ ಬನ್ನಿ ಅಂತ. ಸೊ ಅವ್ರ ಅಡ್ರೆಸ್ ಕಳಿಸಿದ್ರೆ ಎರಡು ಕಡೆ ಹೋಗ್ಬೇಕು, ಬಿಸಿಲಿದೆಲ್ಲ ಸ್ವಲ್ಪ ಸಂಜೆ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಹೋಗ್ಬೇಕು,
ಎರಡ್ ಕಡೆನೂ ಹೋಗ್ಬಿಟ್ಟೆ ಬರವಾ.
ಅಡ್ಜಸ್ಟ್ ಆದರೆ ಹೋಗ್ತೀವಿ, ಇಲ್ಲಾಂದ್ರೆ ಬೇಡ ಅಂತ.
ಗಿಂಟಿದ್ಯಾ ಮಗ್ನೆ, ನಂಗೆ ನೋವಾಗಲ್ವಾ?
ಸಂಜೆ ಮೇಲೆ ಹುಡ್ಕಾಡ್ಬೇಕೀಗ, ಬಿಸಿಲು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ನಮ್ ಟಿವಿ ಯೂನಿಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ?
ಹೌದಾ?
ಸೂಪರ್ ಆಗಿ ಕಾಣ್ತಿದೆ ಇಲ್ಲಿಗೆ. ಆಮೇಲೆ ಇನ್ನೊಂದೇನಂದ್ರೆ ನನ್ನ ತಮ್ಮ ಒಂದು ಸ್ಯಾರಿ ತಕೊಂಡಿದ್ದಾನೆ ಫ್ರೆಂಡ್ಸ್, ಅದನ್ನ ನಿಮಗೆ ತೋರಿಸಿಲ್ಲ, ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ.
ನೋಡಿ,
ಡಬಲ್ ಕಲರ್ ಇದೆಯಲ್ಲ ಇದು,
ಗ್ರೀನ್ ಕಲರ್ ಒಂದೇ, ರೆಡ್ ಗ್ರೀನು.
ಇದು ಬ್ಲೌಸು ರೆಡ್ ಕಲರ್. ಇನ್ನೂ ಹೊಲ್ಸಿಲ್ಲ ಫ್ರೆಂಡ್ಸ್, ಹೊಲ್ಸ್ಬೇಕು.
ಸದ್ಯಕ್ಕೆ ಹೊಲ್ಸಕ್ಕೆ ಹೋಗಲ್ಲ ಅವಳು, ಯಾವ್ದಾರು ಫಂಕ್ಷನ್ ಬರಲಿ ಅಂತ ವೆಯ್ಟಿಂಗ್.
ನನ್ನ ತಮ್ಮಂಗೆ ದುಡ್ಡು ಕೊಟ್ಟಿದ್ರೆ ಆಗಿರೋದು ನಂಗೆ. ಉಲ್ಟಾ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನಾನು.
ಇದು ಕೊಟ್ಟಿರೋ ಸೀರೆ ಕೊಟ್ಟಿರೋ ದುಡ್ಡು ಕೊಟ್ಟಿದ್ರೆ ಸಾಕಾಯ್ತು ಅಂತ ಕೇಳ್ತಾ ಇದ್ದಾಳೆ ಅವಳು, ಸೀರೆ ಕೊಡ್ಸೋದ.
ಡಬಲ್ ಕಲರ್ ಇದೆ, ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತು.
ಇವಳಿಗಿಂತ ಕಲರೇ ಜಾಸ್ತಿ ಇಷ್ಟ ಆಗುತ್ತೆ, ಇದಕ್ಕಿಂತ ಕೆಳಗಡೆ ಐತಲ್ಲ ರೆಡ್ ಕಲರ್ ಥರ, ಅದಿಷ್ಟ ಆಗುತ್ತೆ ಇವಳಿಗೆ.
ಮೆರೂನ್.
ಈ ಥರ ಹಾಕ್ಕೊಬಿಟ್ರೆ ಚಂದ ಕಾಣುತ್ತೆ.
ಹ್ಞೂ ಕಮೆಂಟ್ ಹಾಕಿ ಗೈಸ್, ನೋಡೋಣ ಎಷ್ಟು ಕೊಟ್ಟಿರ್ಬೋದು ಇವ್ರ ತಮ್ಮ.
ಎಷ್ಟು ಕೊಟ್ಟಿರ್ಬೋದು ಕಮೆಂಟ್ ಹಾಕಿ.
ಹ್ಞೂ
ಅವನು ಸಂಪಾದನೆ ಮಾಡಿರೋ ಅಂದ್ರೆ ಸಂಪಾದನೆ ಅಂದ್ರೆ ಹೆಂಗೆ ಅಂದ್ರೆ, ಅವನು ಮೈಸೂರಿಗೆ ಹೋಗಿದ್ದ ಫ್ರೆಂಡ್ಸ್. ಅವನು ITI ಓದ್ತಾ ಇದ್ದಾನೆ. ಅವನು ITI ಓದೋದ್ರಲ್ಲಿ ಅಲ್ಲಿ ಮೈಸೂರಲ್ಲಿ ಟ್ರೈನಿಂಗ್ ಕೊಡ್ತಾರಂತೆ, ನೈಟ್ ಡ್ಯೂಟಿ ಮಾಡಿಸ್ತಾರಂತೆ, ಡೇ ಡ್ಯೂಟಿನೂ ಮಾಡಿಸ್ತಾರಂತೆ.
ಹ್ಞೂ
ಒಂದು ವಾರ ಆ ಥರ ನಮ್ಮನೆ ಹಂಗೇನೆ ಅಲ್ಲೂ ಮಾಡಿಸ್ತಾರಂತೆ, ನೈಟ್ ಡ್ಯೂಟಿ ಡೇ ಡ್ಯೂಟಿ ಆ ಥರ ಮೈಸೂರಲ್ಲಿ. ಅವಾಗ ಟ್ರೈನಿಂಗ್ ಹೋದಾಗ ದುಡ್ಡು ಕೂಡಿಕೊಂಡು ತಗೊಂಡಿರೋದು. ಅವ್ನು ಸಂಪಾದನೆ ಮಾಡಿದ್ದು ಅಂತಂದ್ರೆ ಆ ರೀತಿಲಿ ಟ್ರೈನಿಂಗ್ ಹೋಗಿದ್ನಲ್ಲ ಅವಾಗ ತಗೊಂಡಿರೋದು. ಹಂಗನ್ಬಿಟ್ಟು ಎಲ್ಲರೂ ತಪ್ಪಾಗಿ ತಿಳ್ಕೊಬೋದು.
ಕೆಲ್ಸಕ್ಕೆ ಹೋಗ್ತಿಲ್ಲ, ಇನ್ನೂ ಓದ್ತಾ ಇದ್ದಾನೆ.
ಇನ್ನೂ ಓದ್ತಾ ಇದ್ದಾನೆ ಅವನು.
ಹ್ಞೂ
ನನಗೆ ಈ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ತಗೊಂಬಂದಿದ್ದಾನಲ್ಲ, ಅದೇ ಖುಷಿ ನನಗೆ.
ಹ್ಞೂ
ಈ ಥರ ನತ್ತಿ ಮಾಡಿ ಉಟ್ಕೊಂಡ್ರೆ ಸಖತ್ತಾಗಿ ಕಾಣುತ್ತಲ್ಲ ಫ್ರೆಂಡ್ಸ್.
ಹೌದು,
ಈ ಕಲರ್ ನನಗೆ ಸೂಟ್ ಆಗ್ತಿದ್ಯಾ?
ನೀನು ಇಷ್ಟಪಟ್ಟು ತಂಗೋಡಿದ್ದಾನೆ, ಸೂಟ್ ಆಗುತ್ತೆ.
ನನಗೆ ತುಂಬಾ ಇಷ್ಟ ಆಯ್ತು.
ನಿನ್ನ ಟೇಸ್ಟ್ ಅವನಿಗೆ ಗೊತ್ತಲ್ಲ, ನನಗೆ ಗೊತ್ತಿಲ್ಲ ಇನ್ನು. ನನಗೆ ಇಷ್ಟನೇ ಆಗಲ್ಲ ಈ ಥರದ್ದು. ಬಟ್ ಅವ್ರ ತಮ್ಮಂಗೆ ಗೊತ್ತಾಗಿದೆ ನೋಡಿ, ನಮ್ಮ ಅಕ್ಕ ಈ ಥರದ್ದು ಇಷ್ಟಪಡ್ತಾಳೆ ಅಂತ.
ಅಕ್ಕ ತಮ್ಮ ಅಂದ್ರೆ ಹೆಂಗೇನಪ್ಪ, ಚಿಕ್ಕದ್ರಿಂದ ನನ್ನ ಜೊತೆಲಿ ಬೆಳೆದು ಹುಟ್ಟಿರಲ್ಲ, ಅದರಿಂದ ಗೊತ್ತಾಗಲ್ಲ.
ಆಯ್ತಪ್ಪ. ಹ್ಞೂ ಅಜ್ಜಿ ಮೊಮ್ಮಕ್ಕಳು ವಿಚಾರ ಕಿತ್ತಾಡ್ತಾ ಇದ್ದಾರೆ ಗೈಸ್.
ನನ್ನ ತಮ್ಮ ಅಂತ ಅಂದ್ರೆ ಅವ್ರ ಹೆಸರುನು ಹೇಳ್ಬಿಡ್ತೀನಿ. ನನ್ನ ತಮ್ಮ ಅಂದ್ರೆ ರೋಹಿತ್ ನೀತು.
ರೋಹಿತ್ ನೀತು.
ಅದರಲ್ಲಿ ಹಿತೇಶ್ ಅನ್ನೋರು ತಗೊಂಡಿರೋದು. ನೀತು ಅಂತ ನಾವು ಮನೇಲಿ ಕೂಗ್ತೀವಿ ಅನ್ನೋ ಕಾಲೇಜಲ್ಲೆಲ್ಲ ಕೂತ ಹಿತೇಶ್ ಹಿತೇಶ್
HITESH Hitesh.
Hitesh. ಹೆಂಗ್ ಎಂಬಸ್ತೀನಿ ನಾನು?
ಎಂಬ್ಸಕ್ ಬರಲ್ಲ.
ಇಲ್ಲ ಇಲ್ಲ, ಇಂಪ್ರೆಸ್ ಮಾಡ್ತೀನಿ ನಾನೇ ತಾನೇ ಇಂಪ್ರೆಸ್ ಬಂದಿರೋದು.
ಹ್ಞೂ ನೋಡಿ ಗೈಸ್, ಇವಾಗ ಸೀರೆ ತೋರಿಸಿದ್ರಲ್ವಾ, ಇವಾಗ ಸ್ವಲ್ಪ ಹೊರಗಡೆ ಹೋಗೋದು ಕೆಲಸ ಇದೆ, ಅದೇ ಮನೆ ನೋಡೋಕ್ಕೆ.
ಮನೆ ನೋಡೋಕೆ ಇಷ್ಟ.
ನಮ್ಮ ಏರಿಯಾದಲ್ಲೇ ಸುತ್ತಾಡ್ತೀವಿ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಅವ್ರು ಹೇಳಿದಾರಲ್ಲ, ಅಲ್ಲೂ ಹೋಗಿ ನೋಡ್ಕೊಂಬತ್ತೀವಿ. ಇವಾಗ ಕೆಲಸ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ನಿಮ್ಗೆ ಅದು ಯಾವ್ಯಾವ ಮನೆ ಏನು ಅಂತ. ಸಾಧ್ಯವಾದರೆ ವೀಡಿಯೋ ಮಾಡ್ಕೋತೀವಿ, ಸಾಧ್ಯವಾಗಿಲ್ಲ ಅಂದರೆ ವೀಡಿಯೋ ಮಾಡ್ಕೊಳ್ಳಲ್ಲ, ನೋಡ್ಕೊಂಬಂದು ಹೇಳ್ತೀವಿ. ಓಕೆನಾ? ಇವತ್ತಿನ ವೀಡಿಯೋಲಿ ಏನು ಮಾಡ್ತೀನಿ ಗೈಸ್,
ಮತ್ತೆ ನಿಮಗೆ ಮುಂದಿನ ವ್ಲಾಗ್ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.
bye bye.
Bye bye.
Tirupati photo.